ನಾನು ದಿನ ಬೆಳಗ್ಗೆ ದಾ ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಕೆಲಸದ ನಿಮಿತ್ತಾಗಿ ಹೋಗ್ತೀನಿ. ಬಿ ಆರ್ ಟಿ ಎಸ್ ಬಸ್ಗಳು ನಮಗೆ ಅತ್ಯಂತ ಅನುಕೂಲನೂ ಆಗಿದಾವೆ.
ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ.
ಗುಜರಾತ್ ಇನ್ನು ರಾಜಸ್ಥಾನ ಕಡೆ ಫ್ಲಾಪ್ ಆಗಿದಂಥ ಒಂದು ಬ ಬಸ್ ನಿಲ್ದಾಣ ಇದು.
ಹೀಗೆ ಟೀಕೆ ಮತ್ತು ಹೊಗಳಿಕೆ ಎರಡನ್ನೂ ಒಟ್ಟೊಟ್ಟಿಗೆ ಎದುರಿಸುತ್ತಿರುವುದು ಈ ಚಿಗರಿ. ಹುಬ್ಬಳ್ಳಿ–ಧಾರವಾಡ ತ್ವರಿತ ಬಸ್ ಸಾರಿಗೆ ವ್ಯವಸ್ಥೆ ಅಂದ್ರೆ ಬಿಆರ್‌ಟಿಎಸ್ ಯೋಜನೆಯ ಕಾರ್ಯರೂಪವೇ ಈ ಚಿಗರಿ. ಅವಳಿ ನಗರದಲ್ಲಿ ಅತಿ ಕಡಿಮೆ ದರದಲ್ಲಿ ಹವಾನಿಯಂತ್ರಿತ ಬಸ್‌ಗಳಲ್ಲಿ ತ್ವರಿತ ಸಾರಿಗೆ ಸೇವೆ ನೀಡುತ್ತಿರುವ ಈ ವ್ಯವಸ್ಥೆಯನ್ನು ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಇಲ್ಲಿ ಅನುಷ್ಠಾನಗೊಳಿಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭವಾದ ಈ ಯೋಜನೆ ಅಧಿಕೃತವಾಗಿ ಉದ್ಘಾಟನೆಗೊಂಡಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಐದನೇ ವರ್ಷದ ಹೊಸ್ತಿಲಲ್ಲಿರುವ ಬಿಆರ್‌ಟಿಎಸ್ ಉತ್ತಮ ಸೇವೆಗಾಗಿ ರಾಷ್ಟ್ರಮಟ್ಟದ ನಾಲ್ಕು ಪ್ರಶಸ್ತಿಗಳನ್ನು ಪಡೆದಿದೆ. ಒಟ್ಟು ಒಂಬೈನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆಯು ಇಪ್ಪತ್ತೆರಡು ಕಿಲೋಮೀಟರ್ ಉದ್ದದವರೆಗೆ ಸೇವೆ ನೀಡುತ್ತಿದೆ. ಒಟ್ಟು ನೂರು ಚಿಗರಿ ಬಸ್‌ಗಳು ಕಾರ್ಯಾಚರಿಸುತ್ತಿದ್ದು, ಅವಳಿ ನಗರಗಳ ನಡುವೆ ಮೂವತ್ತೆರಡು ನಿಲ್ದಾಣಗಳಿವೆ. ನಿತ್ಯ ಎಂಬತ್ತೈದು ಸಾವಿರದಿಂದ ತೊಂಬತ್ತು ಸಾವಿರ ಪ್ರಯಾಣಿಕರು ಈ ಸಾರಿಗೆ ಸೇವೆಯನ್ನು ಬಳಸುತ್ತಿದ್ದಾರೆ. ಆದರೆ ಇಂತಹ ಮಹತ್ವಾಕಾಂಕ್ಷಿ ಯೋಜನೆಯು ನಿರೀಕ್ಷೆಗೆ ತಕ್ಕಂತೆ ಸೇವೆ ಒದಗಿಸುತ್ತಿಲ್ಲ. ಸಮಸ್ಯೆಗಳು ಇನ್ನೂ ಸಾಕಷ್ಟಿವೆ ಎಂಬ ದೂರು ಪ್ರಯಾಣಿಕರದ್ದು.
ಬಸ್ನಲ್ಲಿ ಡಿಸ್ಪ್ಲೇ ಇಲ್ಲ, ಅದೊಂದು ಯಾಕೋ ಸ್ವಲ್ಪ ಕೊರತೆ ಇದೆ ಅಂತ ಕಾಣ್ತದೆ. ಬಿಟ್ಟರೆ ಸ್ವಲ್ಪ ಇಲ್ಲಿ ಬಸ್ ಸ್ಟಾಪಲ್ಲಿ ಲೇಡೀಸ್ಗೆ ಅದು ಏನೋ ತುರ್ತು ಇದಕ್ಕೆ ಅದಕ್ಕೆ ವಾಶ್ರೂಮ್ ಆಗಲಿ ಏನಾಗಲಿ ಅದೊಂದು ಏನಾದರೂ ಅನುಕೂಲ ಆದರೆ ಸ್ವಲ್ಪ ಒಳ್ಳೆಯದಾಗ್ತದೆ. ಆಮೇಲೆ ಮಕ್ಕಳಿಗೆ ಹಾಲು ಕುಡಿಸ್ತಾ ಇರ್ತಾರೆ ತಾಯಿ ತಾಯಂದಿರಿಗೆ, ಅಂಥದ್ದು ಸ್ವಲ್ಪ ತೊಂದರೆ ಆಗ್ತದೆ. ಅಂಥದಕ್ಕೆ ಒಂಚೂರು ಏನಾದರೂ ವ್ಯವಸ್ಥೆ ಮಾಡಬೇಕು. ಆಮೇಲೆ ಇನ್ನೊಂದು ನಾನು ನೋಡಿದ ಪ್ರಕಾರ ವಯಸ್ಸಾದವರು ಬಸ್ ಹತ್ತಬೇಕಾದ್ರೆ ಅಲ್ಲಿ ಸ್ವಲ್ಪ ಜಾಗ ಖಾಲಿ ಇರ್ತದೆ ಬಸ್ ಹತ್ತೋದಕ್ಕೂ ಆಮೇಲೆ ಇಳಿಯೋದಕ್ಕೂ, ಅದ್ರ ಮಧ್ಯೆ ಸ್ವಲ್ಪ ಗ್ಯಾಪ್ ಇರ್ದಂಗೆ ಅಥವಾ ಅವ್ರು ಹತ್ತೋ ಮಟನೂ ಸ್ವಲ್ಪ ಅವರು ಸಾವಧಾನದಿಂದ ನಿಂತು ಅವ್ರನ್ನ ಹತ್ತಿಸ್ಕೊಂಡು ಹೋದರೆ ಅನುಕೂಲ ಆಗ್ತದೆ.
ಚಿಗರಿ ಬಸ್‌ಗಳಿಗಾಗಿ ಪ್ರತ್ಯೇಕ ಕಾರಿಡಾರ್ ನಿರ್ಮಾಣಕ್ಕಾಗಿ ರಸ್ತೆಯ ಎರಡೂ ಬದಿಯಿದ್ದ ನೂರಕ್ಕೂ ಹೆಚ್ಚು ಬಸ್ ತಂಗುದಾಣಗಳನ್ನು ತೆರವುಗೊಳಿಸಲಾಗಿದೆ. ಆನಂತರ ಅವುಗಳನ್ನು ಮರು ನಿರ್ಮಾಣ ಮಾಡಿಲ್ಲ. ಇದರಿಂದ ಚಿಗರಿ ಬಸ್ ಹೊರತುಪಡಿಸಿ ಉಳಿದ ಖಾಸಗಿ, ನಗರ ಸಾರಿಗೆ ಬಸ್‌ಗಳಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ತೊಂದರೆಯಾಗುತ್ತಿದೆ.
ಕಡೆ ಕಡೆ ಧಾರವಾಡ ಸಾರ್ವಜನಿಕ ಬಸ್ ಓಡಾಡಲಿಕ್ಕೆ ಎರಡು ಲೈನ್ದಲ್ಲಿ ಓಡು ಬಸ್ ಅಷ್ಟೇ ಇದ್ದಾವೆ. ಇವತ್ತು ಈ ಚಿಗರಿ ಚಿಗರಿ ಬಸ್ನಿಂದ ಓಡುವಂಥ ಬಸ್ನು ಅಷ್ಟೇ ಇದ್ದಾವೆ. ಇವತ್ತು ನಾವೇನು ಕೇಳ್ತಾ ಇದ್ದೀವಿ, ಇಷ್ಟೊಂದು ಕೆ ಇಷ್ಟೊಂದು ರೋಡನ್ನು ಅಗಲೀಕರಣ ಮಾಡಿ ಇವತ್ತು ಬಿ ಆರ್ ಟಿ ಸಿ ಅವರಿಗೆ ಬಿಡುವಂಥ ಕಾರಣ ಏನು? ಇವತ್ತು ಗಾರ್ಡನ್ ಮಾಡೋದು ಅವಶ್ಯಕತೆ ಇತ್ತಾ?
ಬಿಆರ್‌ಟಿಎಸ್ ಅಧಿಕಾರಿಗಳ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ನಾಲ್ಕರವರೆಗೆ ಬಿಆರ್‌ಟಿಎಸ್ ಪಥದಲ್ಲಿ ನಲವತ್ಮೂರು ಅಪಘಾತ ಸಂಭವಿಸಿವೆ. ಮೂವತ್ಮೂರು ಮಂದಿ ಗಾಯಗೊಂಡಿದ್ದು, ಹತ್ತು ಜನ ಮೃತಪಟ್ಟಿದ್ದಾರೆ. ಚಿಗರಿ ಬಸ್‌ಗಳ ಅತಿ ವೇಗಕ್ಕೂ ಕಡಿವಾಣ ಬೀಳಬೇಕು ಎಂಬುದು ಸಾರ್ವಜನಿಕರ ಆಗ್ರಹ.
ಆಕ್ಸಿಡೆಂಟ್ಗಳು, ಅಪಘಾತಗಳು ಹೆಚ್ಚಾಗ್ತಿದ್ದಾವೆ. ಈ ಚಿಗರಿ ಬಸ್ಗಳ ಸಾರ್ವಜನಿಕರು ಸಾಯಿಸಲಿಕ್ಕೆ ಚಿಗರಿ ಬಸ್ಗಳು ಬಂದಿದ್ದಾವೆ. ಈ ಇದನ್ನು ಬಿ ಆರ್ ಟಿ ಸಿ ಬಸ್ಸನ್ನು ಮಾಡಿದ್ದಾರೆ ಹೊರತು ಯಾವ ಜನಕ್ಕೂ ಅನುಕೂಲ ಮಾಡಲಿಕ್ಕಲ್ಲ. ಇವತ್ತು ವಿದ್ಯಾರ್ಥಿಗಳಿರ್ಬೋದು, ಆಟೋಗಳಿರ್ಬೋದು, ಬೈಕ್ಗಳಿರ್ಬೋದು, ಹತ್ತು ಹಲವಾರು ಕಡೆ ಇವತ್ತು ಆಕ್ಸಿಡೆಂಟ್ ಆಗಿ ಡೆತ್ ಆಗ್ತಿದ್ದಾರೆ. ಹೀಗಾಗಿ ಇವತ್ತಿದು ಪೂರ ಕಾಮಗಾರಿ ಪೂರ್ತಿ ಅಂತೂ ಹಾಗೇ ಇಲ್ಲ ಇನ್ನೂ ಇದು.
ಮಳೆ ಬಂದರೆ ಉಣಕಲ್, ವಿದ್ಯಾನಗರ ಸೇರಿದಂತೆ ವಿವಿಧೆಡೆ ಬಿಆರ್‌ಟಿಎಸ್ ಬಸ್ ಕಾರಿಡಾರ್‌ನಲ್ಲಿ ಎರಡು ಅಡಿಗಿಂತಲೂ ಹೆಚ್ಚಿನ ಎತ್ತರದಲ್ಲಿ ನೀರು ನಿಲ್ಲುತ್ತದೆ. ಇನ್ನು ಬಸ್‌ಗಳಲ್ಲಿ ಎಸಿ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಧ್ವನಿವರ್ಧಕದ ಮೂಲಕ ನಿಲ್ದಾಣಗಳ ಬಗ್ಗೆ ಮಾಹಿತಿ ನೀಡುವ ವ್ಯವಸ್ಥೆ ಕೆಟ್ಟು ಹೋಗಿದೆ. ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್‌ಗಳು ಹಾಳಾಗಿವೆ. ನಿಲ್ದಾಣಗಳಲ್ಲಿ ಅಳವಡಿಸಲಾಗಿರುವ ಫೇರ್ ಗೇಟ್‌ಗಳು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಇದರಿಂದ ಹಲವು ಪ್ರಯಾಣಿಕರು ಟಿಕೆಟ್ ಇಲ್ಲದೆಯೂ ಪ್ರಯಾಣಿಸುತ್ತಿದ್ದಾರೆ. ಬಿಆರ್‌ಟಿಎಸ್ ಕಾರಿಡಾರ್‌ನಲ್ಲಿ ದ್ವಿಚಕ್ರ ವಾಹನ ಸೇರಿದಂತೆ ಲಘು ವಾಹನಗಳ ಸಂಚಾರಕ್ಕೆ ಅವಕಾಶ ನೀಡಬೇಕು ಎಂಬ ಆಗ್ರಹವೂ ಕೇಳಿಬರುತ್ತಿದೆ.
ಇವತ್ತು ಆ B R T S road ಇದೆ ಏನಿದೆ ಅಲ್ಲ, ಅದರಲ್ಲಿ <coughs> ಧಾರವಾಡ ಜುಬ್ಲಿ ಸರ್ಕಲ್ದಿಂದ ಮತ್ತು ನಮ್ಮ ನವಲೂರು ಬ್ರಿಡ್ಜ್ ಮಟ್ಟ, ಅಂದ್ರೆ ಸಿಟಿ ದಾಟೋ ತನಕ, ಮತ್ತು ಹುಬ್ಬಳ್ಳಿ ನಮ್ಮ ಪ್ರೆಸಿಡೆಂಟ್ ಹೋಟೆಲ್ ಉಣಕಲ್ ಕೆರೆಯಿಂದ ಹೊಸೂರು ಸರ್ಕಲ್ ಮಟ್ಟ ಅಲ್ಲಿ ನಮಗೆ ಸಾರ್ವಜನಿಕ ವಾಹನಗಳಿಗೆ ಮುಕ್ತವಾಗಿ ಅವಕಾಶ ಕೊಡಬೇಕು. ಇವತ್ತು ಬಿ ಆರ್ ಟಿ ಎಸ್ ಬಸ್ಸುಗಳು ದಿನನಿತ್ಯ ದಿನಕ್ಕೆ ಕಡಿಮೆ ಆಗ್ತಾಯಿದ್ದಾವೆ. ಇವತ್ತು ಕೆಟ್ಟು ನಿಂತಿದ್ದು ತಾವು ಬೇಕಾದ್ರೆ ಗಮನಿಸಬಹುದು. ಇವತ್ತು Hubli Hosur B R T S ಡಿಪೋದಲ್ಲಿ ಮತ್ತು ಧಾರವಾಡ ನ್ಯೂ ಬಸ್ ಸ್ಟ್ಯಾಂಡ್ ಹಿಂದುಗಡೆ ಬಿ ಆರ್ ಟಿ ಎಸ್ ಡಿಪೋದಲ್ಲಿ ಇವತ್ತು ಸಾಕಷ್ಟು ಬಿ ಆರ್ ಟಿ ಎಸ್ ಬಸ್ಸುಗಳು ಅಲ್ಲಿ ಕೆಟ್ಟು ನಿಂತಿದ್ದಾವೆ. ಅದಕ್ಕೆ ಇವತ್ತು ನಮ್ಮ Hubli Dharwad R T O ಇದರಲ್ಲಿ ಪ್ರತಿದಿನ ಇವತ್ತು ನಾಲ್ಕುನೂರಿಂದ ಐದುನೂರು ವೆಹಿಕಲ್ ಹಳೆವು ಮತ್ತು ಹೊಸವು ಕೂಡ್ಕೊಂಡು ರಿಜಿಸ್ಟ್ರೇಷನ್ ಆಗ್ತಾಯಿದ್ದಾವೆ. ಅವು ಇವತ್ತು ನಮ್ಮ ಧಾರವಾಡ ಹುಬ್ಬಳ್ಳಿ ಧಾರವಾಡಕ್ಕೆ ರೋಡಿಗೆ ಇಳಿವು, ಅಲ್ಲಿ ಕಡಿಮೆ ಆಗ್ತಾಯಿದೆ, ಇಲ್ಲಿ ಜಾಸ್ತಿ ಆಗ್ತಾಯಿದೆ. ಆ ದೃಷ್ಟಿಯಿಂದ ಇವತ್ತು ಸಾಕಷ್ಟು ನಮ್ಮ ಈ ರೋಡದಲ್ಲಿ ಬಹಳ ಟ್ರಾಫಿಕ್ ಆಗ್ತಾಯಿದೆ. ಆ ಟ್ರಾಫಿಕ್ ತಪ್ಪಿಸಲಿಕ್ಕೆ ಇವತ್ತು ನಮಗೆ ಬಿ ಆರ್ ಟಿ ಎಸ್ ರೋಡ್ದಾಗ ಅನುಮತಿಯನ್ನು ಕೊಡಬೇಕು.
ಬಿಆರ್‌ಟಿಎಸ್ ಪ್ರತಿ ತಿಂಗಳು ಎರಡು ಪಾಯಿಂಟ್ ಸೊನ್ನೆ ಒಂಬತ್ತು ಕೋಟಿ ನಷ್ಟ ಎದುರಿಸುತ್ತಿದೆ. ಚಿಗರಿ ಬಸ್ ಓಡಿಸಲು ಒಂದು ಕಿಲೋಮೀಟರ್‌ಗೆ ಸರಾಸರಿ ಎಂಬತ್ತು ರೂಪಾಯಿ ಖರ್ಚಾಗುತ್ತಿದೆ. ಬರುವ ಆದಾಯ ನಲವತ್ತೊಂಬತ್ತು ರೂಪಾಯಿ ಮಾತ್ರ. ಪ್ರತಿ ಕಿಲೋಮೀಟರ್‌ಗೆ ಮೂವತ್ತೊಂದು ರೂಪಾಯಿ ನಷ್ಟವಾಗುತ್ತಿದೆ. ಅಲ್ಲದೆ ಖರ್ಚು ಮತ್ತು ಆದಾಯದ ನಡುವಿನ ವ್ಯತ್ಯಾಸವನ್ನು ರಾಜ್ಯ ಸರ್ಕಾರ ಭರಿಸಬೇಕು. ಆದರೆ ಯೋಜನೆ ಆರಂಭವಾದಾಗಿನಿಂದ ಯಾವ ಸರ್ಕಾರಗಳಿಂದಲೂ ಅನುದಾನ ಸಿಕ್ಕಿಲ್ಲ.
ನಗರ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಯ ಜೊತೆನೂ ಪ್ರಯಾಣ ಮಾಡಿ ಎಲ್ಲೆಲ್ಲಿ ಏನೇನು ಇಶ್ಯೂಸ್, ಸಿವಿಲ್ ಸಂಬಂಧಪಟ್ಟು ಏನೇನು, ಮೆಕ್ಯಾನಿಕಲ್ ಸಂಬಂಧಪಟ್ಟು ಏನೇನು ಮಾಡಬೇಕಂತ ಒಂದು ಪಟ್ಟಿ ಮಾಡ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಈಗ ಆಯಾ ತಂಡಗಳ ಜೊತೆ ಮಾತಾಡ್ತಾ ಇದ್ದೀವಿ. ಈಗಾಗಲೇ ಡಲ್ಟಿಗೆ ಇಲ್ಲಿಂದ ಕಳಿಸಿರುವ ಪ್ರಪೋಸಲ್ಸ್, ಎಲ್ಲೆಲ್ಲಿ ಲೇನ್ ರೆಕ್ಟಿಫಿಕೇಷನ್ಸ್ ಬೇಕು, ನೀರು ನಿಲ್ಲುವ ಕಡೆ ಏನೇನು ಕ್ರಮ ತಗೊಳ್ಬೇಕು, ಮತ್ತು ಎಲ್ಲಿ ಡೈವರ್ಷನ್ಸು, ಸಿಗ್ನಲ್ಸ್ ಇಶ್ಯೂ ಎಲ್ಲದ್ರ ಬಗ್ಗೆಯೂ ಮಾತಾಡಿದ್ದೀವಿ. ಇದೊಂದು ಮೂರ್ನಾಲ್ಕು ವಿಷಯಗಳನ್ನು ಅಟ್ ಎ ಟೈಮ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಬೇರೆ ಬೇರೆ ಏಜೆನ್ಸೀಸ್ ಹೆಲ್ಪು ಬೇಕು ಮತ್ತು ಡಲ್ಟಿಂದ ಸಹಮತಿ ಕೂಡ ಬೇಕು. ಡೆಪ್ಟಿ ಕಮಿಷನರ್ ಮೇಡಮ್ ಜೊತೆನೂ ಮಾತಾಡಿದ್ದೀವಿ. ಸೊ ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಹಂತ ಹಂತವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ತೀವಿ.
ಈ ನಡುವೆ ಅವಳಿ ನಗರದ ಸಂಪರ್ಕಕ್ಕೆ ಲೈಟ್ ಟ್ರಾಮ್ ಸಾರಿಗೆ ವ್ಯವಸ್ಥೆ ಅಳವಡಿಕೆಗೂ ಚಿಂತನೆ ನಡೆಯುತ್ತಿದೆ. ಇದಕ್ಕಾಗಿ ಹೆಸ್ ಕಂಪನಿ ಪ್ರಾಥಮಿಕ ಸಮೀಕ್ಷೆಯನ್ನು ಸಹ ಮಾಡಿದೆ. ಬಿಆರ್‌ಟಿಎಸ್ ವ್ಯವಸ್ಥೆ ಇರುತ್ತದೆಯೇ ಅಥವಾ ಲೈಟ್ ಟ್ರಾಮ್ ವ್ಯವಸ್ಥೆ ಜಾರಿಗೆ ಬರಲಿದೆಯೇ ಎಂಬುದು ಗೊಂದಲ ಮೂಡಿಸಿದೆ. ಅಲ್ಲಿಯವರೆಗೆ ಬಿಆರ್‌ಟಿಎಸ್ ಬಸ್ ಸೇವಾ ವ್ಯವಸ್ಥೆಯನ್ನೇ ಸುಧಾರಿಸಿ ಉತ್ತಮ ಸೇವೆ ಒದಗಿಸಿ ಎಂಬುದು ಪ್ರಯಾಣಿಕರ ಆಗ್ರಹ.